ನಮ್ಮ ಮಾಧ್ಯಮ ಮಿತ್ರರಿಗೆ ಇವತ್ತು ವಿಶೇಷವಾಗಿ ಶ್ರೀನಿಧಿ ಸೌಹಾರ್ದ ಸಹಕಾರಿ ಬ್ಯಾಂಕ್ ನಿಯಮಿತ ವತಿಯಿಂದ ನೂತನ ಶಾಖೆ ಆರಂಭ ಮತ್ತು ನೂತನ ಪದಾಧಿಕಾರಿಗಳ ಆಯ್ಕೆ, 26 ಸಹಕಾರ ಅವಧಿಗೆ 2026ರಿಂದ 31ರವರೆಗೂ ಆಡಳಿತ ಮಂಡಳಿಯ ಚುನಾವಣೆ ಇತ್ತೀಚೆಗಾಯಿತು. ಅದನ್ನು ಘೋಷಣೆ ಮಾಡಿ ಅದೊಂದು ಸಬ್ಜೆಕ್ಟ್, ಮೂರು ಸಬ್ಜೆಕ್ಟ್. ಆಮೇಲೆ ಕ್ಯಾಲೆಂಡರ್ ಬಿಡುಗಡೆ. ಮೊದಲನೇದಾಗಿ ಈ ಬ್ಯಾಂಕ್ ಬಗ್ಗೆ ಹೆಂಗೆ, ಯಾವಾಗ ಸ್ಟಾರ್ಟ್ ಆಯಿತು, ಏನು ಕತೆ ಅನ್ನೋದು ಒಂದು 2 ನಿಮಿಷ ಹೇಳ್ತೀನಿ. ಸಹಕಾರ 98ರಲ್ಲಿ, ಆದರೆ ನಿರೀಕ್ಷೆಗೂ ಮೀರಿ 2217 ಜನರಿಂದ 38 ಲಕ್ಷಗಳಷ್ಟು ಮೊತ್ತ ಸಂಗ್ರಹಿಸಿ ಸಾಧಿಸಿದೆ. ಸಹಕಾರಿ ಸಂಘಗಳ ಕಾಯ್ದೆ 1959ರ ಅಡಿಯಲ್ಲಿ ನಮ್ಮ ಶ್ರೀನಿಧಿ ಬ್ಯಾಂಕ್ 16-3-1998ರಂದು ಸಹಕಾರ ಇಲಾಖೆಯಲ್ಲಿ ನೋಂದಣಿ ಆಯಿತು. ನಂತರ 12-4 ಬ್ಯಾಂಕಿನ ಮೊಟ್ಟ ಮೊದಲ ಸರ್ವ ಸದಸ್ಯರ ಸಭೆ ಮುಖ್ಯ ಪ್ರವರ್ತಕರಾದ ಶ್ರೀ ಚೆನ್ನಾರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. 1919-4-1998ರಲ್ಲಿ ಮೊಟ್ಟ ಮೊದಲ ನಿರ್ದೇಶಕ ಸಭೆಯಲ್ಲಿ ಚೆನ್ನಾರೆಡ್ಡಿ ಅವರ ಅಧ್ಯಕ್ಷರಾಗಿ, ಸದಾಶಿವ ರೆಡ್ಡಿ ಅವರನ್ನು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನಾನು ಅವಾಗಲೇ
ವರ್ಷಕ್ಕೆ ಕಾಲಿಟ್ಟಿದೆ. ಈಗ ತಾನೇ ಹೊಸ ಆಡಳಿತ ಮಂಡಳಿ ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿದೆ. ಪ್ರಸ್ತಾವನೆಯಲ್ಲಿ ತಿಳಿಸಿದಂಗೆ ಇದು 16,000 ಸದಸ್ಯರೊಂದಿಗೆ 26 ಕೋಟಿ ಷೇರು ಬಂಡವಾಳ ಹೊಂದಿದೆ. ಜನವರಿ 26 ಅಂತ್ಯಕ್ಕೆ ಠೇವಣಿ 478 ಕೋಟಿಗಳಿದ್ದು, 336 ಕೋಟಿ ಸಾಲ ವಿತರಿಸಲಾಗಿದೆ. ಬ್ಯಾಂಕಿನ ಒಟ್ಟು ಹೂಡಿಕೆಗಳು 204 ಕೋಟಿಗಳಷ್ಟಿದ್ದು, ಇದರಲ್ಲಿ ಶೇಕಡ 68ರಷ್ಟನ್ನು ಸರ್ಕಾರಿ ಹೂಡಿಕೆಗಳನ್ನು ತೊಡಗಿಸಲಾಗಿದೆ. RBI regulation ಪ್ರಕಾರ ಬ್ಯಾಂಕಿನ ಒಟ್ಟಾರೆ 814 ಕೋಟಿ ವ್ಯವಹಾರ ಹೊಂದಿದ್ದು, 24-25ನೇ ಸಾಲಿಗೆ ರು 8 ಕೋಟಿ 7 ಲಕ್ಷ ನಿವ್ವಳ ಲಾಭ ಗಳಿಸಿದೆ. ನಮ್ಮ NPA ಪರಿಸ್ಥಿತಿ ಗ್ರಾಸ್ ನೆಟ್ ಶೂನ್ಯ. ನಮ್ಮ ಎಲ್ಲ ಕಮರ್ಷಿಯಲ್ ಮತ್ತು ನ್ಯಾಷನಲೈಸ್ ಬ್ಯಾಂಕ್ಸಲ್ಲಿ, ಮಲ್ಟಿನ್ಯಾಷನಲ್ ಬ್ಯಾಂಕ್ಸಲ್ಲಿ ಕೊಡ್ತಾ ಇರೋ ಎಲ್ಲ ಫೆಸಿಲಿಟೀಸು ನಮ್ಮ ಕಸ್ಟಮರ್ಸ್ ನಾವು ಕೊಡ್ತಾ ಇದ್ದೀವಿ, ಎಕ್ಸೆಪ್ಟ್ ಫಾರಿನ್ ಎಕ್ಸ್ಚೇಂಜ್.
ಈಗ ತಾನೇ ಆಡಳಿತ ಮಂಡಳಿಗೆ 13 ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾಗಿದೆ. ಮತ್ತು ನಾನು ಅಧ್ಯಕ್ಷನಾಗಿ, ನಮ್ಮ ಸಿ ಚೆನ್ನಾರೆಡ್ಡಿ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇವೆ. ಇನ್ನೊಂದು ವಿಶೇಷವಾಗಿ ರೂರಲ್ ಏರಿಯಾದಲ್ಲಿ ಇದುವರೆಗೂ ನಮ್ಮ ಬ್ಯಾಂಕಿನ ಎಂಟು ಬ್ರಾಂಚ್ಗಳನ್ನು ಬೆಂಗಳೂರು, ಬೆಂಗಳೂರು ಸುತ್ತಮುತ್ತಲೂ ಇದೆ. ಅರಿಕೆರೆ, ಮರಸೂರು, ಹೆಸರಘಟ್ಟ ಮತ್ತು ಅಮೃತಹಳ್ಳಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈಗ ಗಡಿ ಭಾಗದ ಗ್ರಾಮೀಣ ಪ್ರದೇಶದಲ್ಲಿ ನೂತನ ಶಾಖೆಯನ್ನು ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ತಿರುಮಣಿ ಗ್ರಾಮ ಇದು. ಈ village solar park, Pavagada solar park establish ಆಗಿರುವ ಏಳು ವಿಲೇಜ್ಗಳಲ್ಲಿ ಒಂದು ವಿಲೇಜು ಮೇನ್ ವಿಲೇಜ್ ಆಗಿದ್ದು, ಇಲ್ಲಿ ಸುಮಾರು 5,000 ರೈತರು ಲ್ಯಾಂಡ್ ಲೀಸ್ ಕೊಟ್ಟಿದ್ದಾರೆ. ರೈತರಿಗೆ ಅನುಕೂಲ ಆಗ್ಬೋದು. Rural subsidy facilities, live stock ಏನು ಸರ್ ಅದು?
National Livestock Mission NL.
ಇಂದ 50%ವರೆಗೂ ನಾವು ಸಬ್ಸಿಡಿ ಅವಕಾಶ ಇದೆ. ಇವಾಗ ಸುಮಾರು ಅವಾಗಲೇ ಒಂದು ಎರಡು ಲೋನು ಸ್ಟಾರ್ಟ್ ಆಗಿದೆ. ಕೋಲಾರ ಡಿಸ್ಟ್ರಿಕ್ಟಲ್ಲಿ ಎರಡು ಲೋನ್ ಕೊಟ್ಟಾಗಿದೆ. 1 ಕೋಟಿ ಲೋನ್ಗೆ 50 ಲಕ್ಷದವರೆಗೂ ಸಬ್ಸಿಡಿ ಬಂದಾಗಿದೆ. ಇನ್ನು ರೂರಲ್ ಬ್ಯಾಂಕಲ್ಲಿ ಮೇಯ್ನು 25 ಲಕ್ಷಕ್ಕಿಂತ ಕಡಿಮೆ ಲೋನ್ ಕೊಡುವಂತ ನಮಗೆ ಕಸ್ಟಮರ್ಸು ತುಂಬ ಕಷ್ಟ ಆಗಿದೆ ಬೆಂಗಳೂರಲ್ಲಿ. RBI regulation ಪ್ರಕಾರ ನಮ್ಮ ಲೋನ್ ಪೋರ್ಟ್ಫೋಲಿಯೋ, ಟೋಟಲ್ ಲೋನ್ ಪೋರ್ಟ್ಫೋಲಿಯೋದಲ್ಲಿ 25 ಲಕ್ಷಕ್ಕಿಂತ ಕಡಿಮೆ, 25 lakhs maximum ceiling ಇಟ್ಟು 50% of the loan portfolio maintain ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ.